ಕಂಪ್ಲೇಂಟ್ ಕೊಡಿ ಸರ್ ಕಂಪ್ಲೇಂಟ್ ಕೊಡಿ ಪೊಲೀಸ್ ಕರೀರಿ ಸರ್ ಮಾತಾಡೋಣ ಸರ್ ಹತ್ತು ಇ- ಹತ್ತು ಇಪ್ಪತ್ತಾಗಿದೆ ಬಂದು ಕೌಂಟ್ರಲ್ಲಿ ಕೂತ್ಕೊಂಡಿದ್ದೀರಾ ಆ ನಾನು ಬಂದಿದ್ದೀನಿ ನಾನು ಸರ್ವಿಸ್ ಕೊಡ್ಬೇಕಾದ್ರೆ ನಿಮ್ಗೆ ಅರ್ಥ ನಾನು ನಾನು ಫೀಸ್ ಕಟ್ತೀನಿ ನಿಮ್ಮ ಬ್ಯಾಂಕ್ ಸುಮ್ಮನೆ ನಡೆಯಲ್ಲ ನಾನು ಕೊಡೋ ಫೀಸಿಂದ ಅಲ್ಲಿ ಕು- ಕರಿತಾ ಇದ್ದೀನಲ್ವಾ ಏನು ಇಲ್ಲಿ ಮಾತಿಂಗ್ ಮೀಟಿಂಗ್ ಅಲ್ಲಿ ಮಾಡೋದಕ್ಕೆ ಬಂದಾಗ ಕೆಲಸ ಮಾಡಿ ಸರ್ ದಯವಿಟ್ಟು ಕೆಲಸ ಮಾಡಿ ನಂದು ಅದೇ ಕೆಲಸ ಬೇಕಾದ್ರೆ ನಿಮ್ಮ ಇನ್ಸ್ಪೆಕ್ಟರ್ ಕರೀರಿ ಮಾತಾಡೋಣ
ಹೌದು ಕಂಪ್ಲೇಂಟ್ ಕೊಡೋ ಪ್ರಶ್ನೆ ಅಂತಲ್ಲ ಅದು. ಬರ್ತಾರೆ ಸರ್ ಪೊಲೀಸ್ ನೀವು ಬಂದಿರೋದು ಇವಾಗ ತಾನೆ. ಮಾಡ್ಕೊಡ್ತಾರ ಮಾಡ್ತಾರಲ್ಲ ಬನ್ನಿ ಈಗ ಏನಾಯ್ತು ಇವಾಗ? ಬರ್ತಾರೆ ಬನ್ನಿ ಸರ್ ಅಲ್ಲಿ ಬನ್ನಿ ಸರ್. ಮಾಡ್ತಾ ಇದಾರೆ ಸರ್ ಅಲ್ಲಿ ಯಾ ಇನ್ಸ್ಪೆಕ್ಟರ್ಗೆ ಹೋಗ್ಬೇಕು ನಾವು ಅಲ್ಲಿ ಯಾ
नेट नेट बैंकिंग यहाँ पे सर थोड़े करते
ಬನ್ನಿ ಕರೀರಿ ಅಲ್ಲಿ ಬಂದ ಯಾರನ್ನ ಕರೀರಿ ಇವಾಗ ಅಂದ್ರಲ್ಲ ನೀವು ಇಂಟ್ರೆ ಅಲ್ಲ ನೀವು ಹೇಳಿದ್ರಲ್ಲ ವಿಡಿಯೋ ಮಾಡ್ಬಾರ್ದಂತ ವಿಡಿಯೋ ಮಾಡೋ ಮಾಹ್ಯಾಕ್ ಮಹ ನನ್ನ ಅಕ್ಕದು ನನ್ನ
ಇನ್ಸ್ಪೆಕ್ಟರ್ ಹೋಗ್ಬೇಕು ಇವಾಗ ಇನ್ಸ್ಪೆಕ್ಟರ್ ಹೋಗಿ ಏನಕ್ಕೆ ಹೋಗ್ತೀರಿ ನೀವು ಏನಂತ ಮಾಡಬಾರ್ದು ನಿಮ್ಮ ಹಕ್ಕಿದೆ
सर नेट बैंकिंग करना ना नेट बैंकिंग काउंटर
ಹಕ್ಕು ಹೈಕೋರ್ಟ್ ಹಕ್ಕದು ನೀವು ಬಂದು ಕೂತ್ಕೊಳ್ಳಿ ಕೌಂಟ್ರಲ್ಲಿ ಕೂತ್ಕೊಳ್ಳಿ ಯಾರಿದಾರೋ ಅಲ್ಲಿ ಕೌಂಟ್ರಲ್ಲಿ ಕೂತ್ಕೊಳ್ಳಿ
ಮಾಡ್ತಾರಲ್ಲ ಬನ್ನಿ ಬಂತು
सर हम लोग कैश निकालते हैं चलिए प्रोटोकॉल आपका ड्यूटी नहीं है बोलना कि हम लोग को क्या करना है you I don't have
ಹ? ಹೌದು ಮೇಡಮ್ ನನ್ನ ಹಕ್ಕು ಕನ್ನಡ ಮಾತಾಡಿ ಯಾಕೆ ಹಿಂದಿಯಲ್ಲಿ ಮಾತಾಡ್ತೀರಾ ಆ
Kannada ಬರಲ್ಲ कहाँ लिखा कन्नड़ा बोलना
ಕನ್ನಡ ಬರಲ್ಲ ಅವ್ರಿಗೆ.
ಯಾಕೆ ಕನ್ನಡ ಮಾತಾಡ್ಬೇಕಾ ಹಾ R B I ರೂಲೇ ಮೇಡಮ್ ಹಾ ನೀವು ನೋಡಿ ನಿಮ್ಮ ಹತ್ರ ಇರ್ತಾ ನಿಮ್ಮ ಹತ್ರ ಇದೆ ನೋಡಿ ಮೇಡಮ್ ನಿಮ್ಮ ಹತ್ರ ಮೇಡಮ್ ನಿಮ್ಮ ಹತ್ರ ಇದೆ ಆಯ್ತು ಮೇಡಮ್ ಮಾಡಿ ದಯವಿಟ್ಟು ಮಾಡಿ ದಯವಿಟ್ಟು ಇರಿ ಮೇಡಮ್ ಇರಿ madam Kannada ಹೌದು ಮೇಡಮ್
किधर लिखा है Where it is written अच्छा मुझे दिखाओ you tell me you tell me no किधर लिखा है कि कन्नड़ा बोलना है मुझे तो मैं आपका वीडियो निकालती हूँ आप बोलो क्या What I have to speak Kannada is it necessary is it mandatory एक
ಬರಲ್ಲ ಬಿಡಿ ಸರ್
ಕನ್ನಡ ಮಾತಾಡಿ ಕನ್ ಹಂಡ್ರೆಡ್ ಪರ್ಸೆಂಟ್ madam R B I rule ನೀವು ತೋರಿಸಿ ನೀವೇ ತೋರಿಸಿ ಮೇಡಮ್ ನಿಮ್ಮ ಹತ್ರ ಇದೆ ನೀವು ಕನ್ನಡ ಮಾತಾಡಲ್ವಾ ಮಾತಾಡಲ್ಲ ಮಾತಾಡೋದೇ ಇಲ್ಲ ಅಷ್ಟೇ ನೀವು ಕನ್ನಡದ ನೀವು ಹಂಗಾದ್ರೆ ನೀವು ಬ್ಯಾಂಕಲ್ಲಿ ಯಾರ ಹತ್ರ ಕನ್ನಡ ಮಾತಾಡಲ್ಲ ಹಾ?
minute is it mandatory कहाँ किसने बोला आपको कि- किधर मुझे दिखाओ मुझे दिखाओ। I just want to see I don't know I don't know. I will not. I don't know. I will not speak Kannada I will not speak Kannada.
ಯಾಕೆ ಮಾತಾಡೋದಿಲ್ಲ ಯಾಕೆ ಇದು Karnataka madam ಒಂದು ನಿಮಿಷ ಇರಮ್ಮ ಇದು ಇದು Karnataka ಇದು Karnataka madam ಹಾ ಹಾ India ಆದ್ರೆ ಈ ಕರ್ನಾಟಕದಲ್ಲಿ Kannada main first Kannada first madam Kannada first ಈಗ ನೀವೇನು ಮಾತಾಡ್ತಾ ಇರೋ ತುಂಬಾ ಒಳ್ಳೆಯದು ಮಾತಾಡೋದೇ ಇಲ್ವಾ ಯಾಕೆ ಮಾತಾಡೋದಿಲ್ಲ ಯಾಕೆ ಹಿಂದಿ ಮಾತಾಡ್ಬೇಕು ಕನ್ನಡ ಮಾತಾಡ್ಬೇಕಲ್ಲ madam Kannada madam madam ಇದು Karnataka ಇದು Karnataka Madam chairman ಮಾತಾಡಂಗಿಲ್ಲ ಇದು ಆರ್ ಬಿ ಐ ರೂಲ್ ಇದೆ ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ ಸರ್
I will not speak Kannada I don't know Hindi. I don't know you have not given me employment one second you have not given me employment. You have okay. So this is India. This is India. This is India. I will not I will not speak Kannada. I will not speak Kannada for sure. No. Hindi. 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 You just talk to my SBI. You just talk to my SBI chairman. Okay. I will not speak Kannada.
ಆ ಸ್ಟೇಟ್
ದಯವಿಟ್ಟು ಮಾತಾಡಬೇಡಿ ಮೇಡಮ್ ಒಂದು ನಿಮಿಷ
ಸರ್ ನಮ್ ಜೊತೆಲಿ ಅವ್ರು ಕನ್ನಡನೇ ಬರಲ್ಲ
I will not speak Kannada.
ಹಾ?
ಎಲ್ಲಿದೆ ಅಕೌಂಟ್ ಹೋಗ್ಲಿ
ಕನ್ನಡನೇ ಬರಲ್ವಾ
नहीं,
ಬರಲ್ಲ ಒಂಚೂರು ಬರಲ್ಲ
ಸರ್
I will not speak Kannada.
ಸುಳ್ಳು ಹೇಳೋದು ಬೇಡ ಅವ್ರಿಗೆ
ಅಕೌಂಟ್ ಎಲ್ಲಿದೆ ಹೋಗ್ಲಿ ನಿಮ್ಗೆ ಇಲ್ಲಿದೆಯಾ ಈ ಬ್ರಾಂಚ್
ಹ್ಞೂ ಇರಿ ಇರಿ ಸರ್ ಮಾತಾಡಿ ಮೇಡಮ್ ನೀವು
I will not speak Kannada.
ಒಂದ್ ಸ್ವಲ್ಪನೂ
ಮಾತಾಡಲ್ಲ ಮೇಡಮ್
I don't know.
ಬರಲ್ಲ ಅವ್ರಿಗೆ.
ಸೂಪರು ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ ಇದು ಕರ್ನ ಇದು ಎಸ್ ಬಿ ಐ ಬ್ಯಾಂಕು ಚಂದಾಪುರದಲ್ಲಿರುವ S B I Surya city back ಸೈಡಲ್ಲಿ ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ ಕನ್ನಡ ವ್ಯಕ್ತಿಗಳು ಕನ್ನಡ ನಾವು ಏನಿದ್ರು ಕನ್ನಡಿಗರು ನಾವು ಒಂದಾಗ್ಲೇಬೇಕು ಎಸ್ ಬಿ ಐ ಬ್ಯಾಂಕಿಗೆ ನಾವು ಬುದ್ಧಿ ಕೆಲಸನ ಆಯ್ತು ನೋಡೋಣ ಮೇಡಮ್ ಪ್ಲೀಸ್
mobile mobile ಜೋಬಲ್ಲಿ ಆನ್ ಮಾಡ್ಕೊಂಡು ಹೋಗ್ತಲ್ಲ.
Okay.
ನೀವು ಎಂಟ್ರಿ ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್ ನೀವು ವಿಡಿಯೋ ಮಾಡ್ಕೊಳ್ಳಿ please please ಆಯ್ತು ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ Kannada ಮಾತಾಡೋದೇ ಇಲ್ಲ ಓಹೋ ಸೂಪರ್ ಮೇಡಮ್ ಸೂಪರ್ ನೋಡಿ ವೀಕ್ಷಕರೇ ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ ತುಂಬಾ ಉತ್ತಮ ಬಿಡಿ ಸೂಪರ್ ಕನ್ನಡ ಮಾತಾಡ.
Okay, okay, fine. Okay, I don't know and I will never speak Kannada.